ನಮಸ್ಕಾರ ವೀಕ್ಷಕರೇ, ಕಿತ್ತೂರು ಕ್ರಾಂತಿ ಟಿವಿಗೆ ಸ್ವಾಗತ. ಏನು ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರನ್ನ ಬಗ್ಗು ಬಡಿಯುವಂತಹ ಒಂದು ದಿಟ್ಟ ಹೋರಾಟದಲ್ಲಿ ಭಾರತ ದೇಶದ ಸ್ವತಂತ್ರದ ಒಂದು ಹೋರಾಟದ ಕ್ರಾಂತಿಯ ಹೋರಾಟದಲ್ಲಿ ಕ್ರಾಂತಿಕಾರಿಯಕ್ಕೆ ಆಗಿ ಹೋರಾಟಗಾರರಾಗಿ ಹೊರಹೊಮ್ಮಿದಂತಹ ದೇಶದ ಏಕೈಕ ಮಹಿಳೆ ಅದು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ. ಆ ಚೆನ್ನಮ್ಮನ ಒಂದು ಜನ್ಮಸ್ಥಳವಾಗಿರ್ತಕ್ಕಂಥ, ಹುಟ್ಟೂರು ಆಗಿರ್ತಕ್ಕಂಥ, ತವರು ಮನೆಯಾಗಿರ್ತಕ್ಕಂತಹ ನಾಡು ಬೆಳಗಾಂ ಜಿಲ್ಲೆಯ ಕಾಗತಿಯ ಒಂದು ಗ್ರಾಮ. ಆ ಕಾಗತಿಯ ಪುಣ್ಯ ಗ್ರಾಮದಲ್ಲಿ ಇವತ್ತು ನಾವಿದ್ದೇವೆ ವೀಕ್ಷಕರೇ. ಏನು ಈ ಕಾಗತೀಯ ಪುಣ್ಯ ಗ್ರಾಮದಲ್ಲಿ ಚೆನ್ನಮ್ಮನ ತವರು ಮನೆಯಾಗಿರ್ತಕ್ಕಂಥ ಒಂದು ಪುಣ್ಯ ಕ್ಷೇತ್ರ, ಒಂದು ಪುಣ್ಯ ಜನ್ಮಭೂಮಿ. ಆ ಜನ್ಮಭೂಮಿಯಲ್ಲಿ ಇವತ್ತು ನಾವಿದ್ದೇವೆ. ನೋಡ್ತಾ ಇರಬಹುದು ಆ ಪುಣ್ಯ ಜನ್ಮಭೂಮಿಯ ಒಂದು ಪರಿಸ್ಥಿತಿಯನ್ನ ನೋಡಿ ವೀಕ್ಷಕರೇ. ಪಾಳು ಬಿದ್ದಂತಹ ಈ ಜನ್ಮಭೂಮಿ ಸ್ವತಂತ್ರವನ್ನು ತಂದು ಕೊಡುವಂತಹ ದೃಷ್ಟಿಕೋನದಲ್ಲಿ ತಮ್ಮ ಜೀವನವನ್ನೇ ತ್ಯಾಗವನ್ನ ಮಾಡಿರ್ತಕ್ಕಂತಹ ಮನೆತನ, ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿರ್ತಕ್ಕಂತಹ ದೇಶದ ಏಕೈಕ ಮಹಿಳೆಯ ಒಂದು ಹುಟ್ಟೂರು ಆಗಿರ್ತಕ್ಕಂತಹ ಮನೆತನ ಈ ನಾಡು ಇವತ್ತು ನೋಡ್ತಾ ಇರ್ಬೋದು ನೀವು. ಇದನ್ನ ನೀವು ಈ ಒಂದು ಪಾಳು ಬಿದ್ದಿರ್ತಕ್ಕಂತಹ ಜಾಗೆ ನೋಡೋದ್ರಿಂದ ತಮಗೆ ಅನಿಸಿರ್ಬೋದು, ಇವತ್ತು ದೇಶದಲ್ಲಿ ಆ ಬ್ರಿಟಿಷರನ್ನ ಬಗ್ಬಡಿದು ಆ ಬ್ರಿಟಿಷರನ್ನ ನಮ್ಮ ಸ್ಥಳದಿಂದ ಓಡಿಸಿ ಹೋಗುವಂತಹ ಒಂದು ಕ್ರಾಂತಿಯ ಹೋರಾಟದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ, ಐತಿಹಾಸಿಕವಾಗಿರ್ತಕ್ಕಂಥ, ಇತಿಹಾಸದಲ್ಲಿ ಬರೆದಿರ್ತಕ್ಕಂತಹ ಒಂದು ನಾಡಿನ ಏಕೈಕ ದಿಟ್ಟ ಮಹಿಳೆಯ ಹುಟ್ಟಿ ಬೆಳೆದಿರ್ತಕ್ಕಂಥ ಸ್ಥಾನದ ಪರಿಸ್ಥಿತಿಯನ್ನು, ಈ ಸ್ಥಾನದ ಪರಿಸ್ಥಿತಿಯನ್ನು ಏನು ರಾಜಕಾರಣಿಗಳು ಇಟ್ಟುಕೊಂಡು ನಾಡಿನ ಎಲ್ಲವನ್ನು ಗಣ್ಯ ವ್ಯಕ್ತಿಗಳು ಕೂಡ ಇದನ್ನು ನೋಡ್ತಾ ಇದ್ದಾರೆ. ಯಾಕೆ ಈ ಅಭಿವೃದ್ಧಿಯ ಆಗ್ತಾ ಇಲ್ಲ ಈ ಕ್ಷೇತ್ರ? ಯಾಕೆ ಈ ಕ್ಷೇತ್ರವನ್ನ, ಒಂದು ಜನ್ಮಸ್ಥಳವನ್ನ ಅಭಿವೃದ್ಧಿ ಮಾಡ್ತಕ್ಕಂತಹ ಒಂದು ವಿಚಾರದೊಳಗೆ ಯಾಕೋ ಇನ್ನೂ ಹೆಜ್ಜೆ ಮುಂದಿಡ್ತಾ ಇಲ್ಲ? ಇದೊಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ವೀಕ್ಷಕರೇ, ನೀವು ಗಮನಿಸ್ತಿರ್ಬೋದು, ರಾಜಕಾರಣಕ್ಕೆ, ಸಮಾಜದ ಕಾರಣಕ್ಕೆ, ಈ ಎಲ್ಲ ಒಂದು ಕಾರಣಕ್ಕೆ ತಾಯಿ ಚೆನ್ನಮ್ಮನ ಹೆಸರನ್ನ ನೇರವಾಗಿ ಬಳಸ್ಕೊಂಡಿರ್ತಕ್ಕಂಥ ಈ ನಮ್ಮ ನಾಡಿನ ಜನರು ಈ ಒಂದು ಸ್ಥಳವನ್ನ ಅಭಿವೃದ್ಧಿ ಮಾಡ್ಕೊಂತ ಅಭಿವೃದ್ಧಿ ಮಾಡಬೇಕು, ಈ ಸ್ಥಳವನ್ನ ಡೆವಲಪ್ ಮಾಡಬೇಕು ಅಂತಕ್ಕಂಥ ವಿಚಾರ ಶಕ್ತಿಗಳು ಇನ್ನೂ ಕೂಡ ಯಾಕೆ ಬರ್ತಾ ಇಲ್ಲ? ಸ್ವತಂತ್ರ ಸಿಕ್ಕು ಇವತ್ತಿಗೆ ನಮಗೆ 75 ವರ್ಷಗಳ ಗತಿಸಿ ಹೋದರೂ ಕೂಡ ಇವತ್ತಿನ ಈ ನಮ್ಮ ರಾಣಿ ಚೆನ್ನಮ್ಮನ ಜನ್ಮಸ್ಥಳ ಇವತ್ತು ಪಾಳ ಬಿದ್ದು ಹೋಗಿರ್ತಕ್ಕಂಥ ಒಂದು ಸ್ಥಳವನ್ನು ನೋಡಬಹುದು ನೀವು. ಅದಕ್ಕಾಗಿ ವೀಕ್ಷಕರೇ, ಈ ಒಂದು ಜನ್ಮಸ್ಥಳವನ್ನು ಇವತ್ತು ಅಭಿವೃದ್ಧಿಪಡಿಸ್ತಕ್ಕಂಥ ದೃಷ್ಟಿಕೋನದೊಳಗಡೆ ಇವತ್ತು ಹೋರಾಟಗಾರರು ಕೆಲವೊಂದಷ್ಟು ಅಲ್ಲೂ ಇಲ್ಲೂ ಒಂದಷ್ಟು ಹೋರಾಟಗಾರರು ಈ ಸ್ಥಳದ ಮಾಹಿತಿಗಳನ್ನು ತೆಗೆದುಕೊಂಡು ಇದು ಯಾರ ಹೆಸರಲ್ಲಿ ಇರ್ತಕ್ಕಂತಹ ಸ್ಥಳ, ಈ ಸ್ಥಳದ ಒಂದು ಸಂಪೂರ್ಣವಾದಂಥ ವಿವರಣೆಯನ್ನು ತೆಗೆದುಕೊಂಡು ಆ ಹೋರಾಟಗಾರರು ತಮ್ಮ ಒಂದು ಸ್ವಂತ ಒಂದು ವಿಚಾರ ಶಕ್ತಿಯಿಂದ, ಸ್ವಂತ ಒಂದು ವಿಚಾರ ಅನುಭವದಿಂದ, ಆ ಒಂದು ಹೋರಾಟದ ದೃಷ್ಟಿಕೋನದಿಂದ ಇವತ್ತು ಈ ಸ್ಥಳದ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಏನು ಸೂಚಿಸ್ತಾ ಇದ್ದಾರೆ ಅನ್ನೋದನ್ನು ಅವರೇ ಹೇಳ್ತಾರೆ. ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ್?
ಬಸನಗೌಡ ಚಿಕ್ಕನಗೌಡ್ರ ಅಂತ.
ಏನು ಈ ರಾಣಿ ಚೆನ್ನಮ್ಮನ ಜನ್ಮಸ್ಥಳವಾಗಿರ್ತಕ್ಕಂಥ ಈ ನಾಡಿನ ಅಭಿವೃದ್ಧಿ ಯಾಕೆ ಕುಂಠಿತ ಆಗ್ತಾ ಇದೆ?
ಇದು ಇಲ್ಲಿಯ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಈ ಥರ ಆಗ್ತಾ ಇದೆ. ಇಲ್ಲಿ ಬೆಳಗಾವಿಯಿಂದ 5 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಕಾಕತಿ ನಗರದ ಈ ದೇಸಾಯಿ ವಾಡೆ, ಇದು ಕಿತ್ತೂರು ಚೆನ್ನಮ್ಮನ ತವರು ಮನೆ, ಅವಳ ಜನ್ಮಸ್ಥಳ. ಬಾಲ್ಯಾವಸ್ಥೆಯಲ್ಲಿ ಎಲ್ಲ ವಿದ್ಯೆಗಳನ್ನು ಕಲಿತಿರೋದು ಕಿತ್ತೂರು ರಾಣಿ ಚೆನ್ನಮ್ಮ ಇಲ್ಲಿಯೇ. ನಂತರದಲ್ಲಿ ಮದುವೆ ಮಾಡಿಕೊಟ್ಟ ನಂತರ ಅವಳು ಕಿತ್ತೂರು ಸಂಸ್ಥಾನಕ್ಕೆ ಮದುವೆ ಮಾಡಿಕೊಟ್ಟ ನಂತರ ಅಲ್ಲಿ ಹೋಗ್ತಾಳೆ. ಆದರೆ ಅಲ್ಲಿಯವರೆಗೆ ಅವಳು ಬೆಳೆದದ್ದು, ಅವಳ ಜನ್ಮಸ್ಥಳ, ಅವು ಎಲ್ಲ ಎಲ್ಲ ಇದೇ ಸ್ಥಳದಲ್ಲೇ ಆಗಿರೋದು. ಇದು ಈ 39 ಗುಂಟೆ ಪ್ರದೇಶ ಇದೆ ಕಾಕತಿ ನಗರದಲ್ಲಿ. ಇದು 39 ಗುಂಟೆ ಪ್ರದೇಶ ಇದ್ದರೂ ಸಹಿತ ಅವರ ಚೆನ್ನಮ್ಮನ ನಂತರದಲ್ಲಿ ಇದೊಂದು ಅರಮನೆ ಇತ್ತಲ್ಲ, ಇದು ಹಾಳಾಗಿ ಹೋಯ್ತು. ಹಾಳಾದ ನಂತರ ಅದು ಯಾರ್ಯಾರು ಇಲ್ಲಿ ಇರತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ತಕೊಂಡು ಹೋದರು. ಆಮೇಲೆ ಕೆಲವರಂತೂ ಇಲ್ಲಿ ಮಣ್ಣು ಸಹಿತ ಹಿಡ್ಕೊಂಡು ತಮ್ಮ ಮನೆಗಳನ್ನು ಕಟ್ಕೊಳ್ಳೋದಕ್ಕೂ ಹೋದರು. ಹೀಗಾಗಿ ಇದೊಂದು ಪಾಳು ಬಿದ್ದ ಒಂದು ಕ್ಷೇತ್ರ ಆಗಿತ್ತು. ಇದರ ಬಗ್ಗೆ ಸರ್ಕಾರ, ಕೇಂದ್ರ ಸರ್ಕಾರನಾಗಿರ್ಬೋದು, ರಾಜ್ಯ ಸರ್ಕಾರನಾಗಿರ್ಬೋದು, ಇದುವರೆಗೆ ಸಹಿತ ಈ ಕಡೆ ಲಕ್ಷಣ ಹಾಕಿಲ್ಲ. ರಾಜಕಾರಣಿಗಳು ಚೆನ್ನಮ್ಮನ ರಕ್ತ ಹರಿತಿದೆ, ನಾವು ಚೆನ್ನಮ್ಮನ ಜಾತಿಯವರು, ನಾವು ಅವರು ಇವರು ಅಂತ ಎಲ್ಲ ಹೇಳ್ಕೋತಾರೆ. ಹೇಳ್ಕೊಂಡು ರಾಜಕೀಯ ಅನುಕೂಲತೆಗಳನ್ನು ಮಾಡಿಕೊಂಡು ಸ್ವಂತಕ್ಕೆ ಅಭಿವೃದ್ಧಿ ಮಾಡ್ಕೋತಾರೆ ಹೊರತು ಇದನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿ, ಇದನ್ನು ದುರ್ಬಳಕೆ ಮಾಡ್ಕೊಳ್ಳೋ ಅವರಲ್ಲಿ ಇಲ್ಲ.
ಎಲ್ಲರೂ ಸಹಿತ ಇದನ್ನೇ ಹೇಳ್ಕೊಂಡು ಬಂದಿದ್ದಾರೆ. ಆದರೆ ಈಗ ನೋಡಿ, ಇದು ಒಂದು ಪಾಳು ಬಿದ್ದ ಪ್ರದೇಶ ಆಗಿದೆ. ಇದನ್ನು ಬ್ರಿಟಿಷ್ ಸರ್ಕಾರ ಆಕ್ಷನ್ಗಿಟ್ಟಾಗ ಈ ಮನೆತನದ ಹೆಣ್ಮಗಳನ್ನ ಇಟಗಿ ಗ್ರಾಮದ, ಅಂದ್ರೆ ರೋಣ ತಾಲೂಕಿನ ಇಟಗಿ ಗ್ರಾಮಕ್ಕೆ ಕೊಟ್ಟಿತ್ತು. ಅಲ್ಲಿ ದೇಸಾಯಿ ಅವರು ಮನೆತನಕ್ಕೆ ಕೊಟ್ಟಿತ್ತು. ಅಲ್ಲಿ ಅವರು ಇದು ಹರಾಜಿನಲ್ಲಿ ಬೇರೆ ಯಾರಾದರೂ ತಗೊಂಡ್ರೆ ನಮ್ಮ ಸೊಸೆಯ ತವ್ರ ಮನೆದು ಅಪಮಾನ ಆಗತ್ತೆ ಅನ್ನೋದು ಒಂದೇ ಕಾರಣದಿಂದ ಅವರು ಇದನ್ನು ಅವರೇ ಸಹಿತ ಆಕ್ಷನ್ನಲ್ಲಿ ತಗೊಂಡ್ರು. ಇವಾಗಲೂ ಸಹಿತ ಈ ಸ್ಥಳ ಅವ್ರ ಹೆಸರಿನಲ್ಲೇ ಇದೆ. ಅವರೇ ಈ ಕಡೆ ಒಂದು ಶೆಡ್ ಹಾಕೊಂಡು, ಪ್ರಭುಲಿಂಗ ದೇಸಾಯಿ ಅಂತಕ್ಕಂಥವ್ರು ಶೆಡ್ ಹಾಕೊಂಡು ಇಲ್ಲೇ ಇರ್ತಾರೆ. ಅವರು ಸಹಿತ ಈ ಸರ್ಕಾರಕ್ಕೆ ಇದನ್ನು ಯೋಗ್ಯ ಒಂದು ನನಗೆ ಸೂಕ್ತವಾದಂಥ ಈ ವ್ಯವಹಾರವನ್ನು ಮಾಡಿದರೆ ಸರ್ಕಾರಕ್ಕೆ ನಾನು ಕೊಡ್ಲಿಕ್ಕೆ ತಯಾರಿದ್ದೀನಿ ಅಂತಕ್ಕಂಥ ಇಚ್ಛೆಯನ್ನು ಸಹಿತ ಅವ್ರು ವ್ಯಕ್ತ ಮಾಡಿದ್ದಾರೆ. ಸರ್ಕಾರಕ್ಕೆ ಅವ್ರು ಕೊಡಲಿ ಬಿಡಲಿ, ಅದನ್ನು ವಿಚಾರಣೆ ಮಾಡ್ಯಾರ ಮಾಡಬೇಕು, ಇಲ್ಲ ಅಂತಂದ್ರೆ ಅದನ್ನು ಭೂಸ್ವಾಧೀನ ಎದುರು ಮಾಡಿ ಸರ್ಕಾರ ತಾನು ಸುಪರ್ದಿಗೆ ಪಡೆದು ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಆ ಇಚ್ಛಾಶಕ್ತಿ ಈಗಿನ ರಾಜಕಾರಣಿಗಳಲ್ಲಿ. ಆದರೆ ಚುನಾವಣೆ ಬಂದಾಗ ಸಹಿತ ಇದನ್ನು ಹೇಳೋದನ್ನು ಮರೆಯೋದಿಲ್ಲ, ಇದ್ರ ಉಪಯೋಗ ತಗೋತಾರೆ ಮತ್ತು ಅದೇ ಥರನೇ ಇರುತ್ತೆ. ಸುಮಾರು ವರ್ಷದಿಂದ ಭಾರತ 75ನೇ ವರ್ಷ ಮುಗಿದರೂ ಸಹಿತ ಸ್ವತಂತ್ರ ಆಗಿ ಈ ಪಾಳು ಭೂಮಿ ಮಾತ್ರ ಹಿಂಗನೇ ಐತೆ.
ಏನು ಲೋಕಸಭೆ ಚುನಾವಣೆಗೆ ಪ್ರಚಾರಾರ್ಥಕವಾಗಿ ಬೆಳಗಾಂ ಜಿಲ್ಲೆಗೆ ಬರುವ 28ರಂದು ದೇಶದ ಪ್ರಧಾನಿ ಬರ್ತಾ ಇದ್ದಾರೆ. ಆ ದೇಶದ ಪ್ರಧಾನಿಯವರು ಒಂದು ದಿವಸ ಮುಂಚಿತವಾಗಿಯೇ ಏನು ಇಲ್ಲಿ ಒಂದು ವಾಸ್ತವ್ಯಕ್ಕಾಗಿ ಒಂದು ಈ ಕಾಕತೀಯ ಒಂದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಇರ್ತಕ್ಕಂತಹ ಒಂದು ಹೋಟೆಲ್ನಲ್ಲಿ ಒಂದು ವಾಸಸ್ಥಳವಾಗಿ ಇಲ್ಲೇ ಇರ್ತಾರೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಯಾಕೆ ಅವರು ಈ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ಈ ಸ್ಥಳವನ್ನು ವೀಕ್ಷಣೆ ಮಾಡಿ ಈ ಸ್ಥಳಕ್ಕೆ ಒಂದು ಗೌರವ ಸಮರ್ಪಣೆಯನ್ನು ಅರ್ಪಿಸುವಂತಹ ಒಂದು ವೇಳೆಯನ್ನು ಕೊಡಬಹುದಲ್ಲ, ಅದಕ್ಕೆ ಆ ವಿಷಯವಾಗಿ ತಾವು ಹೋರಾಟಗಾರರು ಏನು ಹೇಳಕ್ಕೆ ಒಂದು ಇಷ್ಟಪಡ್ತೀರ?
ನೀವು ಹೇಳ್ತಾ ಇರೋದು ನಿಜ ಇದೆ. ಮಾನ್ಯ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು 2024ನೇ ಲೋಕಸಭಾ ಚುನಾವಣೆ ಪ್ರಚಾರಾರ್ಥಕವಾಗಿ ಇದೇ 27ನೇ ತಾರೀಕಿನ ದಿನ, ನಾಳೆನೇ 27ನೇ ತಾರೀಕಿನ ದಿನ ಇದೇ ಕಾಕತಿ ಗ್ರಾಮಕ್ಕೆ ಸಹಿತ ಅವರು ವಾಸ್ತವ್ಯವನ್ನು ಮಾಡ್ತಾ ಇದ್ದಾರೆ. ಹೋಟೆಲ್ ಅಂದರೆ ITC welcome hotel ಅಂತ ಹೇಳಿ, ಅದು ಈ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳದ ದಳದಿಂದ 1 ಕಿಲೋಮೀಟರ್ ಅಂತರದಲ್ಲಿ ಇದೆ. ಈ ಹೈವೇದ ಆಚೆ ಕಡೆ ಆ ಹೋಟೆಲ್ ಇದೆ, ಹೈವೇದ ಈಚೆ ಕಡೆ ಇದು ಇದೆ. ಅಂದರೆ ಅದಕ್ಕೆ ಇದಕ್ಕೆ 1 ಕಿಲೋಮೀಟರ್ ಅಂತರ ಆಗಿದೆ. ಅಂಥ ಒಂದು ಹೋಟೆಲ್ನಲ್ಲಿ ವಾಸ್ತವ್ಯ ಮಾಡಲಿಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ. ನಮ್ಮದು ಏನಂದರೆ ಕಿತ್ತೂರು ಚೆನ್ನಮ್ಮನ ಸರ್ವ ಅಭಿಮಾನಿಗಳು, ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂಥ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಪ್ರಥಮ ಮಹಿಳೆಯ ಜನ್ಮಸ್ಥಳಕ್ಕೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಈ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ಈ ಭೂಮಿಯನ್ನು ಗೌರವಾರ್ಪಣೆ, ಈ ಭೂಮಿಗೆ ಗೌರವಾರ್ಪಣೆ ಸಲ್ಲಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ ಆಗಿದೆ.
ಅದಕ್ಕಾಗಿ ಅವರು ಇಲ್ಲೇ ಬಂದಿದ್ದಾರೆ, ಅವ್ರನ್ನೇ ನಾವು ಕರೆಸಿಲ್ಲ, ಅವರೇ ಬಂದು ಕಾಕತಿಯಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ. ಅದು 1 ಕಿಲೋಮೀಟರ್ ಅಂತರದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಇಂಥ ಒಂದು ಪುಣ್ಯ ಭೂಮಿಗೂ ಸಹಿತ ಅವ್ರು ಬಂದು ಭೇಟಿ ಕೊಟ್ಟು ಅಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆಯನ್ನು ಮಾಡಿದರು. 21 ವರ್ಷ 21 ದಿವಸ ಉಪವಾಸ ಮಾಡಿ. ಆದರೆ ಇಲ್ಲಿ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಒಂದು 5 ಮಿನಿಟ್ ಟೈಮ್ ಕೊಟ್ಟು ಇಲ್ಲಿ ಬಂದು ಇದನ್ನು ಈ ಭೂಮಿಗೆ ಒಂದು ಗೌರವ ಅರ್ಪಣೆಯನ್ನು ಸಲ್ಲಿಸಿ ಹೋಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಇದೆ. ಅದಕ್ಕಾಗಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಸಂಬಂಧಿಸಿದಂಥ ಎಲ್ಲ ಶಾಸಕರಿಗೆ, ಸಂಸದರಿಗೆ, ಆಮೇಲೆ BJP ನಾಯಕರಿಗೆ ಇದನ್ನು ಹೇಳಿದ್ದೀವಿ. ಈಗಾಗಲೇ ಅಧಿಕಾರಿಗಳಿಗೂ ಸಹಿತ ಇದನ್ನು ಮಾಡ್ರಿ ಅಂತ ಹೇಳ್ತಾ ಇದ್ದೀವಿ. ಅದನ್ನು ಮಾಡುವಂಥ ವಿಷಯದಲ್ಲಿ ಅವರು ಕಾರ್ಯತತ್ಪರರಾಗಿದ್ದಾರೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಅವರು ಬಂದು ಇಲ್ಲಿ ಕಾಲು ಹಾಕಿ ಇದ್ರ ಬಗ್ಗೆ ಒಂದು ಗೌರವ ಅರ್ಪಣೆಯನ್ನು ಸಲ್ಲಿಸಿದ್ದಾಯೇ ಆದರೆ ಅವರಿಗೆ ಚುನಾವಣೆಯಲ್ಲಿ ಸಾಕಷ್ಟು ಲಾಭ ಆಗೋದ್ರ ಖಂಡಿತ. ಅದಕ್ಕೆ ಅವರು ಬರಬೇಕು ಅಂತಕ್ಕಂಥದ್ದೇ ನಮ್ಮದು ಉದ್ದೇಶ ಇದೆ. ಬಂದು ಹೋದರೆ ಸರಿ ಅಂತೇಳಿ ನಮ್ಮ ಅಭಿಪ್ರಾಯ.
ಏನು ಲೋಕಸಭೆ ಚುನಾವಣೆಗೆ ಬರ್ತಿರ್ತಕ್ಕಂಥ ಪ್ರಧಾನಿ ಮೋದಿಯವರು ಏನು ವಾಸಸ್ಥಳವಾಗಿ ತಂಗುದಾಣವಾಗಿ ಇಲ್ಲೇ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಹೋಟೆಲ್ನಲ್ಲಿ 27ನೇ ತಾರೀಕಿನ ದಿನದಂದೇ ಕೂಡ ಏನು ಅವರು ಇಲ್ಲಿ ವಾಸ್ತವ್ಯವನ್ನು ಮಾಡ್ತಿದ್ದಾರಲ್ಲ, ಆ ವಾಸ್ತವ್ಯವನ್ನು ಮಾಡ್ತಿರ್ತಕ್ಕಂಥ ಪ್ರಧಾನಿ ಮೋದಿಜಿಯವರು ಈ ಜನ್ಮಸ್ಥಳಕ್ಕೆ ಬಂದು ಗೌರವ ಸಮರ್ಪಣೆ ಅರ್ಪಿಸಬೇಕು. ಏನು ರಾಮನ ಜನ್ಮಭೂಮಿಗೆ ಯಾವ ರೀತಿ ಪ್ರಾಶಸ್ತ್ಯ ನೀಡಿದಾರಲ್ಲ, ಅದೇ ಪ್ರಾಶಸ್ತ್ಯದಲ್ಲಿಯೂ ಕೂಡ ಏನು ಸ್ವತಂತ್ರಕ್ಕೆ ಒಂದು ಪ್ರಥಮ ಮಹಿಳಾ ಸ್ವಾತಂತ್ರ್ಯಗಾರ್ತಿ ಎಂದು ಬಿರುದನ್ನೇ ಪಡೆದಿರ್ತಕ್ಕಂತಹ ರಾಣಿ ಚೆನ್ನಮ್ಮನ ಜನ್ಮಸ್ಥಳಕ್ಕೂ ಕೂಡ ನೀಡಲಿ. ಈ ಜನ್ಮಸ್ಥಳನ ಅಭಿವೃದ್ಧಿ ಮಾಡುವಂತಹ ದೃಷ್ಟಿಕೋನದಲ್ಲಿ ಇದು ಒಂದು ಬಿಂಬಿಸಲಿ ಅಂತಕ್ಕಂಥ ಒಂದು ಹೋರಾಟಗಾರರ ಮನದಾಳದ ಮಾತಾಗಿದೆ. ಅವರ ಒಂದು ಹೋರಾಟರ ಮಾತಿಗೆ ಮಣಿದು ಏನು ಮೋದಿಜಿಯವರು ಭೇಟಿ ನೀಡ್ತಾರಾ ಅಥವಾ ಇಲ್ಲ ಅನ್ನತಕ್ಕಂಥ ವಿಷಯವನ್ನ ಮುಂದೆ ಇಡೋಣ. ಕ್ಯಾಮ್ರಾಮ್ಯಾನ್ ಗಣೇಶ್ ನಲ್ವಡೆ ಜೊತೆ Kittur Kranti TV, Mahantesh Hiremath.